ಸ್ನೇಹಿತರೆ, ಈಗ ಪ್ಲೇ ಆಗ್ತಾ ಇರುವ ಸುದ್ದಿ ಸಂದೇಶ ಏನಂದ್ರೆ, ಮನಸ್ಸಿದ್ರೆ ಏನಾದರೂ ಸಾಧಿಸಬಹುದು ಎನ್ನುವುದಕ್ಕೆ ಇದು ಉತ್ತಮ ಉದಾಹರಣೆ. ಈ ಸುದ್ದಿ ಈಗಿನ ಕಾಲದ ಯುವಕ ಯುವತಿಯರಿಗೆ ಸ್ಫೂರ್ತಿದಾಯಕವಾದ ಸಂದೇಶ. ಈಗಿನ ಕಾಲದ ಯುವಕ ಯುವತಿಯರು ಡಿಗ್ರಿ, ಮಾಸ್ಟರ್ ಡಿಗ್ರಿ, ಇಂಜಿನಿಯರಿಂಗ್ ಎಲ್ಲ ಶಿಕ್ಷಣ ಮುಗಿಸಿಕೊಂಡು ಕೆಲಸಕ್ಕಾಗಿ ಅಲೆದಾಡುತ್ತಾ ನಿರುದ್ಯೋಗ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಎಲ್ಲಿ ನಾವು ಸಣ್ಣ ಪುಟ್ಟ ಕೆಲಸ ಮಾಡಿದರೆ ಅವಮಾನವಾಗುತ್ತೋ ಅಂತ ಹಿಂಜರಿಕೆ ಪಡ್ತಾ ಅಥವಾ ಉದ್ಯೋಗಕ್ಕಾಗಿ ಬೇರೆ ಜಿಲ್ಲೆಗೋ ಬೇರೆ ದೇಶಕ್ಕೋ ಹೋಗುವ ಯುವಕರು ಇಂತಹ ಉದ್ಯೋಗ ಮಾಡಿದರೆ ಸ್ವಾವಲಂಬಿಯಾಗಿ ಬದುಕಬಹುದು ಎನ್ನುವುದಕ್ಕೆ ಈ ವ್ಯಕ್ತಿ ಸ್ಫೂರ್ತಿ. ಹೊಸಕುಳಿ ಗಜಾನನ ಶಾಸ್ತ್ರಿ ಎನ್ನುವ ಈ ವ್ಯಕ್ತಿ ಸುಮಾರು 7 ವರ್ಷಗಳಿಂದ ಓಮಿನಿ ಟಿಫನ್ ಸೆಂಟರ್ ಪ್ರಾರಂಭಿಸಿ ತನ್ನ ಮಗಳಿಗೆ ಇಂಜಿನಿಯರಿಂಗ್ ಪದವಿ ಕೊಡಿಸಿ ಈಗ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲು ದೂರದ ಅಮೆರಿಕಾಗೆ ಕಳುಹಿಸಿದ್ದಾರೆ. ದೊಡ್ಡ ದೊಡ್ಡ ಉದ್ಯಮ ಮಾಡಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ದುಡಿಯುವ ವ್ಯಕ್ತಿಗಳು ತಮ್ಮ ಮಕ್ಕಳನ್ನು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ದೂರದ ದೇಶಕ್ಕೆ ಕಳುಹಿಸುವುದು ಸಾಮಾನ್ಯ, ಅಥವಾ ಮಕ್ಕಳು ಇಲ್ಲೇ ಕಷ್ಟಪಟ್ಟು ಓದಿ ಬೇರೆ ದೇಶಕ್ಕೆ ಹೋಗುವುದು ಸಾಮಾನ್ಯ. ಆದರೆ ಒಬ್ಬ ತಂದೆ ಟಿಫನ್ ಸೆಂಟರ್ ಮೂಲಕ ದುಡಿದು ತನ್ನ ಮಗಳನ್ನು ಅಮೆರಿಕಾಗೆ ಕಳುಹಿಸಿರುವುದು ವಿಶೇಷ. ಇಂತಹ ಅಪರೂಪದ ವ್ಯಕ್ತಿ ನಮ್ಮ ಹೊನ್ನಾವರ ತಾಲೂಕಿನ ಹೊಸಕುಳಿ ಗ್ರಾಮದವರಾಗಿರುವುದು ನಮಗೆ ಹೆಮ್ಮೆ. ಗಜಾನನ ಶಾಸ್ತ್ರಿಯವರು ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದು ಹೀಗೆ.
ನಾವು ಒಂದು ಕೃಷಿ ಕುಟುಂಬದಿಂದ ಬಂದವರು. ಸಣ್ಣ ಸಣ್ಣ ಆಸ್ತಿ ನಮ್ಮದೆಲ್ಲ, ಒಂದು 20 ಗುಂಟೆ ಆಸ್ತಿ. ಈಗ ಕೃಷಿಯಲ್ಲಿ ಯಾರು ವಿಶೇಷವಾಗಿ ಕೆಲಸ ಮಾಡೋರಿಲ್ಲ. ಹಾಗಾಗಿ ಈಗ ಒಂದು 7 ವರ್ಷದ ಹಿಂದೆ ಈಗ ಒಂದು ಸಣ್ಣದೊಂದು ಓಮಿನಿ ಕ್ಯಾಂಟೀನ್ ಮಾಡುವ ನಮಗೊಂದು ಐಡಿಯಾ ಬಂತು. ಮತ್ತು ನಮ್ಮ ಮನೆಯಲ್ಲಿ ನಮ್ಮ ಮಿಸಸ್ ಇದಕ್ಕೆ ತುಂಬ ಸಹಕಾರ ಮಾಡಿದ್ದಾರೆ. ಮತ್ತು ಯಾವುದೇ ನಮ್ಮ ಫುಡ್ನಲ್ಲಿ ಕಲ್ಲು ಬೆರಕೆ ನಮ್ಗೆ ಮಾಡುವಂಥ ಮನಸ್ಸಿಲ್ಲ. ಮತ್ತು ನಾವು ಸಣ್ಣ ಜಮೀನವರು, ಆ ಸಂಬಂಧ ಮಕ್ಕಳಿಗೆ ಓದಿಸ್ಲಿಕ್ಕೆಲ್ಲ ಸಾಕಾಗೋದಿಲ್ಲ. ಈಗ ನಾವು ಮತ್ತು ಇಲ್ಲಿ 7 ವರ್ಷ ಇಲ್ಲಿ ನಾವು ಹೋಟೆಲ್ ಬಿಸ್ನೆಸ್ ಮಾಡಿ ಜನರಿಂದ ಒಳ್ಳೆ ಒಳ್ಳೆ ಅಭಿಪ್ರಾಯ ಬಂದಿದೆ. ಮತ್ತು ಮಗಳನ್ನು ಇಂಜಿನಿಯರಿಂಗ್ ಓದಿಸಿದ್ದೇನೆ. ಈಗ ಅವಳು ಹೆಚ್ಚಿನ ವಿದ್ಯಾಭ್ಯಾಸ ಅಮೇರಿಕಕ್ಕೆ ಹೋಗಿದ್ದಾಳೆ. ಇದು ನಮಗೆ ಭಾರಿ ಖುಷಿ, ಜನರಿಂದ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನಾನು ಒಂದು ತಿಂಗಳ ರಜೆ ಮಾಡಿ ಬಂದರೂ ನಮಗೆ ಜನ ಇಲ್ಲಿ ಹೋಗೊಟ್ಟು ಬರ್ತಾರೆ ಇಲ್ಲಿ ತಿಂಡಿಗೆ ಅಂತ. ನಮಗೆ ಭಾರಿ ಖುಷಿ ಇದೆ ಜೀವನದಲ್ಲಿ. ನಾವು ಈ ಜಾಗದಲ್ಲಿ ನಾವು ಒಂಥರ ನಮ್ಗೆ ಇಲ್ಲಿ ಗೆಲುವು ಸಿಕ್ಕದ್ದು ಈ ಜಾಗದಲ್ಲಿ. ಹಾಗಾಗಿ ಇದು ಒಳ್ಳೆ ನಮ್ಗೆ ಖುಷಿ ಕೊಟ್ಟಿದೆ.